ಮೂವಿ ತುಂಬ ಚೆನ್ನಾಗಿದೆ. ಸೊ ವೆರಿ ಎಜುಕೇಟಿವ್ ಮೂವಿ. ಎಲ್ಲ ಮಕ್ಕಳು, ಪೇರೆಂಟ್ಸು ಕಲಿಬೇಕು.
ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇರ್ತಕ್ಕಂಥ ಮಕ್ಕಳು ಈ ಚಿತ್ರ ನೋಡಿದ್ರೆ ಪರಿವರ್ತನೆ ಆಗ್ತಾರಂದ್ರೆ ಸಂದೇಹ ಇಲ್ಲ.
ದುಡ್ಡು, ಮೊಬೈಲು ಏನು ಕೊಡಬಾರ್ದು.
It's a good message for the bad children and bad parents also.
so mobile ಕೊಟ್ಟರು ಕೂಡ ಏನಕ್ಕೆ ಬೇಕು ಅನ್ನೋದಕ್ಕೋಸ್ಕರ ಕೊಡಬೇಕು.
ಚೆನ್ನಾಗಿದೆ, ಉತ್ತಮವಾಗಿದೆ, ಚೆನ್ನಾಗಿ ಎಲ್ಲರೂ ನೋಡ್ಬೇಕಂತ ಚಲನಚಿತ್ರ ಇದು.
ಎಲ್ಲರದು ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. They worked very hard. Very nice movie. All the best to all the actors.
ತುಂಬಾ ಚೆನ್ನಾಗಿದೆ.
Very nice movie. Thank you.
Good message. ಎಲ್ಲರೂ ನೋಡಬೇಕಾದಂಥ ಚಿತ್ರ ಇದು. ಪ್ರತಿಯೊಬ್ಬರು ನೋಡಬೇಕಾದಂಥ ಚಿತ್ರ. ಕೆಟ್ಟ ತಂದೆ ತಾಯಿಗಳು, ಕೆಟ್ಟ ಮಕ್ಕಳು ಪರಿವರ್ತನೆ ಆಗುವಂಥ ಚಲನಚಿತ್ರ ಇದು. ಎಲ್ಲರೂ ನೋಡ್ಬೋದು.
ನೋಡಬೇಕು, ಸ್ಟೂಡೆಂಟ್ಸು ನೋಡಬೇಕು. ಎಷ್ಟು ಚೆನ್ನಾಗಿದೆ ಫಿಲಿಮು.
ಓಕೆ, ಮೆಸೇಜ್ ಏನು ಹೇಳಕ್ ಹೊರಟಿದ್ದಾರೆ?
ಏನಂದರೆ ನಮ್ಮ ಸಂಸ್ಕೃತಿ ಸಂಪ್ರದಾಯನ ಹೇಳ್ಬೇಕು, ಮಕ್ಳಿಗೆ ಹೇಗೆ ಬೆಳೆಸ್ಬೇಕಂತ ನಾವು ಮೇಯ್ನು ಪೇರೆಂಟ್ಸ್ ತಿಳ್ಕೊಬೇಕು. ಹಾಂ, ಚೆನ್ನಾಗಿದೆ.
ಹೇಗಿದೆ?
ಅದೇ ಲೇಟೆಸ್ಟ್ ಸೋಶಿಯಾ ಸೋಷಿಯಲ್ ಮೀಡಿಯಾದು ಮಿಸ್ಯೂಸ್ ಹೇಗಾಗುತ್ತೆ, ಆ್ಯಪ್ಸ್ ಬಗ್ಗೆ ಎಲ್ಲ ಹೇಗೆ ಜನ ಮಿಸ್ಯೂಸ್ ಮಾಡ್ಕೋತಾರೆ, ಸ್ಟೂಡೆಂಟ್ಸ್ ಹೇಗೆ ಹಾಳಾಗ್ತಿದ್ದಾರೆ, ಅದ್ರ ಬಗ್ಗೆ ಎಲ್ಲ ಚೆನ್ನಾಗಿ ಒಂದು ಸೊಸೈಟಿಗೆ ಒಂದು ಮೆಸೇಜ್ ಕನ್ವೆ ಮಾಡಿದ್ದಾರೆ ಥ್ರೂ ಸ್ಟೂಡೆಂಟ್ಸ್ ಕ್ಯಾರೆಕ್ಟರ್ಸು, ಅವರೆಲ್ಲ ಹೇಗೆ ಹಾಳಾಗ್ತಾರೆ ಅನ್ನೋದ್ರ ಬಗ್ಗೆ. Over all nice movie.
Okay, ಏನು ಮೆಸೇಜ್ ಹೇಳ್ತಿದ್ದಾರೆ?
ಅದೇ ಮೆಸೇಜ್ ಇದೆ ತಾನೇ, over use of mobiles, insta, social ಮೀಡಿಯಾಸ್ದೆಲ್ಲ ಮಿಸ್ಅಡ್ವಾಂಟೇಜ್, ಅದು ಹೆಂಗೆ ಸಮಾಜದ ಮೇಲೆ ಪರಿಣಾಮ ಬೀರ್ತಾ ಇದೆ, ಅಡ್ವರ್ಸ್ ಎಫೆಕ್ಟ್ಸ್ ಹೇಗೆ ಬರ್ತಾ ಇದೆ ಅನ್ನೋದು ಕನ್ವೆ.
ಹಾಂ, ಓಕೆ.